Cough is a protective reflex. ಕೆಮ್ಮು ಒಂದು ಕಾಯಿಲೆ ಅಲ್ಲ, ಅದು ನಮ್ ದೇಹದಲ್ಲಿ ಏನಾದ್ರೂ ತೊಂದರೆ ಆಗಿದೆ ನಮ್ಗೆ ಅಂತ ತಿಳಿಸ್ಕೊಡುತ್ತೆ. ನಮ್ ಮೂಗಿನಿಂದ ಗಂಟಲಿನವರೆಗೆ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಅಂತ ಕರಿತೀವಿ, ಗಂಟಲಿನಿಂದ ಶ್ವಾಸಕೋಶದವರೆಗೆ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ ಅಂತ ಕರಿತೀವಿ. ಬಲ್ಭಾಗದಲ್ಲಿ, ನಮ್ ಶ್ವಾಸಕೋಶದ ಬಲ್ಭಾಗದಲ್ಲಿ 3 ಲೋಬ್ಸ್ ಇರುತ್ತೆ, ಎರಡು ಭಾಗದಲ್ಲಿ 2 ಲೋಬ್ಸ್ ಇರುತ್ತೆ. ಶ್ವಾಸಕೋಶ ಗಾಳಿನ ಬಿಟ್ಟು ಬೇರೆ ಏನನ್ನು ಒಳಗಡೆ ತಗೊಳಕ್ ಬಿಡಲ್ಲ. ಬೇರೆ ಏನಾದ್ರೂ ಶ್ವಾಸಕೋಶ ಪ್ರವೇಶ ಮಾಡಿದ್ರೆ ಕೆಮ್ಮಿನ ರೂಪದಲ್ಲಿ ತಿಳಿಸ್ಕೊಡುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂತಹ ಕಫ ಮತ್ತು ಕೆಮ್ಮಿಗೆ ಮನೆಯಲ್ಲಿರುವಂತಹ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಹೇಗೆ ನಿವಾರಣೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಕೆಮ್ಮಿನಲ್ಲಿ ಎರಡು ವಿಧ, ಅಕ್ಯೂಟ್ ಕಾಫ್ ಮತ್ತೆ ಕ್ರಾನಿಕ್ ಕಾಫ್ ಅಂತ. ಅಕ್ಯೂಟ್ ಕಾಫ್ ಅಲ್ಲಿ ಬರೋ ಕಂಡೀಷನ್ ಅಲ್ಲಿ ನಾವು ಮನೆಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ವಾಸಿ ಮಾಡ್ಕೋಬಹುದು. ಈ ಕ್ರಾನಿಕ್ ಕಾಫ್ ಅಂದ್ರೆ ಈ TB ಇರೋರ್ಗೆ ಕೆಮ್ಮು ಬರೋದು, ಹೃದಯ ಸಂಬಂಧ ಕಾಯಿಲೆ ಇರೋರ್ಗೆ ಕೆಮ್ಮು ಬರುವಂತದ್ದು, ಅನ್ನನಾಳದ ಉರಿಯೂತದಿಂದನೂ ಸಹ ಕೆಮ್ಮು ಬರುತ್ತೆ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಇಂದ ಕೆಮ್ಮು ಬರುತ್ತೆ. ಇದು ಈ ತರ ಕೆಮ್ಮುಗಳಿಗೆಲ್ಲ ನಾವು ವೈದ್ಯರ ಸಲಹೆನ ಪಡ್ಕೊಳ್ಳೋದು ತುಂಬಾ ಒಳ್ಳೇದು. ಈರುಳ್ಳಿ, ಇದರಲ್ಲಿ ನ್ಯಾಚುರಲ್ ಸಲ್ಫರ್ ಕಾಂಪೌಂಡ್ ಇರುತ್ತೆ. ಇದು ಕಫದ ಜಿಗುಟುತನವನ್ನು ಕಡಿಮೆ ಮಾಡಿ ಕಫ ತೆಳ್ಳಗಾಗುವಂತೆ ಮಾಡುತ್ತೆ. ಹಾಗಾಗಿ ಇದು ಶ್ವಾಸಕೋಶದ ಗೋಡೆಗೆ ಅಂಟ್ಕೊಂಡಿರುವ ಕಫನ ಕರಗಿಸಿ ನಾವು ಕೆಮ್ಮಿದಾಗ ಕಫ ಹೊರಗಡೆ ಬಂದು ಕಡಿಮೆ ಆಗುತ್ತೆ, ಕೆಮ್ಮು ಮತ್ತೆ ಶೀತ ಬೇಗ ಗುಣವಾಗುವಂತೆ ಮಾಡುತ್ತೆ. ಇದನ್ನ ಯಾವ ರೀತಿ ಸೇವಿಸ್ಬೇಕಪ್ಪ ಅಂದ್ರೆ, 1 ಚಮಚ ಈರುಳ್ಳಿ ರಸಕ್ಕೆ 1 ಚಮಚ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಸೇವಿಸಿದ್ರೆ ಬೇಗ ಕಫ ರಿಲೀಫ್ ಆಗುತ್ತೆ. ಈಗ ಸೈನಸೈಟಿಸ್ ಆದಾಗ ಮೂಗು ಉರಿ ಬರೋದು, ಕಣ್ಣು ಉರಿ ಬರೋದು, ಮತ್ತೆ ತಲೆ ಸಿಡಿಪಿಡಿ ಅನ್ನೋದು, ಸಿಟ್ಟು, ತುಂಬಾ ಸಿಟ್ಟು ಬರೋದು, ಹೀಗೆಲ್ಲ ಆಗ್ತಾ ಇರುತ್ತೆ. ನಾವು ಮಲ್ಕೊಂಡಾಗ ನಮ್ಮ ಗಂಟಲಿನ ಹಿಂದಿನ ಗೋಡೆಗೆ ಕಫ ಬ್ಲಾಕ್ ಆಗಿರುತ್ತೆ. ನಾವು ಮಲ್ಕೊಂಡಾಗ ಕೆಮ್ಮು ಬರ್ತಾ ಇರುತ್ತೆ. ಆವಾಗ ಏನಾಗುತ್ತಪ್ಪ ಅಂದ್ರೆ ನಿದ್ರೆ ಬರಲ್ಲ ನಮ್ಗೆ, ಕಿರಿಕಿರಿ ಆಗ್ತಾ ಇರುತ್ತೆ. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಾವು ಒಂದು ಚಿಕ್ಕ ಪಾತ್ರೆಯಲ್ಲಿ ಈರುಳ್ಳಿ ಪೀಸ್ನ ಕಟ್ ಮಾಡ್ಕೊಂಡು ನಾವು ಮಲ್ಕೋತೀವಲ್ಲ, ಆ ದಿಂಬ ಹತ್ರ ಇಟ್ಕೊಂಡು ಅದ್ರ ವಾಸನೆನ ದೀರ್ಘವಾಗಿ ಎಳೆಯೋದ್ರಿಂದ ನಮ್ಮ ಸೈನೋಸೈಟಿಸ್ ಇಂದ ಬರ್ತಾ ಇರುವಂತಹ ಮೂಗಿನ ಉರಿ ಇರ್ಬೋದು, ಮತ್ತೆ ತಲೆ ಸಿಡಿಪಿಡಿ ಅನ್ನೋ ಅಂತ ಇರ್ಬೋದು, ಅದೆಲ್ಲ ಕಡಿಮೆ ಆಗಿ ನಮ್ಗೆ ಗಂಟ್ಲಿನ ಕೆರೆತ ಇದೆಲ್ಲ ಕಡಿಮೆ ಆಗಿ ನಮ್ಗೆ ಶೀಘ್ರವಾಗಿ ಉಪಶಮನ ಆಗುತ್ತೆ. ಹಾಗೂ ಈರುಳ್ಳಿ ಪೀಸ್ಗಳನ್ನ ಬಾಯಲ್ಲಿ ಇಟ್ಕೊಂಡು ನಿಧಾನವಾಗಿ ಜಗ್ದು ಅದ್ರ ರಸನ ಕುಡಿಯೋದ್ರಿಂದನೂ ಸಹ ಗಂಟ್ಲು ಕೆರೆತವನ್ನ ನಾವು ನಿವಾರಣೆ ಮಾಡ್ಕೋಬಹುದು. ಇದೆರಡು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗಾಯ್ತು. ಇವಾಗ ಲೋಯರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ, 2 ಕಪ್ ನೀರಿಗೆ 2 ಸ್ಲೈಸ್ ಈರುಳ್ಳಿನ ತಗೊಂಡು ಅದನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಹಬೆ ಬರ್ಗೋವರೆಗೂ ಕುದಿಸ್ಬೇಕು. ಅದನ್ನ ನಾವು ಸ್ಟೀಮ್ ತಗೋತೀವಲ್ಲ, ಹಾಗೆ ನಮ್ ತಲೆ ಮೇಲೆ ಟವಲ್ ಹಾಕೊಂಡು ಅದ್ರ ವಾಸನೆನ ದೀರ್ಘವಾಗಿ ನಾವು ಮೂಗ್ನಲ್ಲಿ ಎಳೆದಾಗ ಅದು ಆಯುವೆಲಿ ನ ತಲುಪಿ ಅದು ಗಾಳಿನ ಜೊತೆ ನಮ್ಮ ಮೂಗ್ನ ತಲುಪುತ್ತೆ ಅದ್ರ ವಾಸನೆ. ಆವಾಗ ಏನಾಗುತ್ತಪ್ಪ ಅಂದ್ರೆ ಕಫ ಕರಗಿ ಕೆಮ್ಮು ಕಡಿಮೆ ಆಗುತ್ತೆ. ಇದನ್ನ ದಿನದಲ್ಲಿ ಒಂದ್ 4-5 ಸರಿ ಮಾಡ್ಕೋಬೇಕು. ಇನ್ನೊಂದ್ ಮೆಥಡ್ ಏನಪ್ಪಾ ಅಂದ್ರೆ ಈರುಳ್ಳಿ ಸಿರಪ್ ಮಾಡ್ಕೊಳ್ಳುವಂಥದ್ದು. ಇದನ್ನ ಹೇಗ್ ಮಾಡೋದಪ್ಪ ಅಂದ್ರೆ ಒಂದ್ ಈರುಳ್ಳಿನ ತಗೊಂಡು ಸ್ಲೈಸ್ ಆಗಿ ಮಾಡ್ಕೊಳ್ಳೋದು. ಇದನ್ನ ಸ್ಲೈಸ್ ಅಂತ ಹೇಳ್ತೀವಿ. ಇದ್ರಲ್ಲಿ 8 ಸ್ಲೈಸ್ ಗಳಾಗಿ ತಗೋಬೇಕು. ಈ ಒಂದ್ ಈರುಳ್ಳಿ ಸ್ಲೈಸ್ ಮೇಲೆ ಸಕ್ಕರೆ ಅಥವಾ ಜೇನುತುಪ್ಪ ಹಾಕೊಂಡು ಅದ್ರ ಮೇಲೆ ಇನ್ನೊಂದ್ ಈರುಳ್ಳಿ ಸ್ಲೈಸ್ ನ ಇಟ್ಕೋಬೇಕು. ಇದ್ರ ಮೇಲೆ ಸಕ್ಕರೆ ಅಥವಾ ಜೇನುತುಪ್ಪ ಹಾಕೊಳ್ಳೋದು. ಈ ತರ 8 ಸ್ಲೈಸ್ ಗಳಾಗಿ ಮಾಡ್ಕೊಂಡು ಇದನ್ನ 12 ಗಂಟೆಗಳ ಕಾಲ ಫ್ರಿಜ್ ನಲ್ಲಿ ಇಟ್ಕೋಬೇಕು. 12 ಗಂಟೆ ಆದ್ಮೇಲೆ ಫ್ರಿಜ್ ಇಂದ ತೆಗೆದು ಅದನ್ನ ಗ್ರೈಂಡ್ ಮಾಡ್ಕೊಂಡು ಅದನ್ನ ಸೋಸ್ಕೊಂಡು ಅದ್ರ ರಸನ ಅರ್ಧ ಗಂಟೆಗೆ ಒಂದ್ಸಲ 1 ಟೇಬಲ್ ಸ್ಪೂನ್ ಸೇವಿಸ್ಬೇಕು. ಹೀಗೆ ಮಾಡ್ತಾ ಒಂದ್ 4-5 ದಿನಗಳವರೆಗೆ ಮಾಡಿದ್ರೆ ನಮ್ಮ ಗಂಟಲ್ ಕಟ್ಟಿರುವಂತಹ ಕಫ ಕಡಿಮೆ ಆಗಿ ನಮ್ ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒಂದ್ 100 ml ವಾಟರ್ಗೆ ಒಂದ್ 7-8 ತುಳಸಿ ದಳ ತಗೊಂಡು ಅದನ್ನ ಚೆನ್ನಾಗಿ ತೊಳ್ಕೊಂಡು ಒಂದಿಷ್ಟು ಶುಂಠಿನ ಜಜ್ಕೊಂಡು ತುಳಸಿ ದಳ ಮತ್ತೆ ಶುಂಠಿ ಎರಡನ್ನು ಜಜ್ಕೊಂಡು ಒಂದ್ 100 ml water ತಗೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಒಂದ್ ಕಪ್ ನೀರು ಅರ್ಧ ಕಪ್ ಹಾಕೋವರೆಗೆ ಚೆನ್ನಾಗಿ ಕುದಿಸ್ಬೇಕು. ಅದನ್ನ ಶೋಧಿಸ್ಕೊಂಡು ಅದಕ್ಕೆ ನಿಂಬೆ ರಸ ಅಥವಾ ಜೇನುತುಪ್ಪ ಹಾಕೊಂಡು ದಿನಕ್ಕೆ ಒಂದು 4-5 ಬಾರಿ ಸೇವಿಸೋದ್ರಿಂದ ಕೆಮ್ಮು ಮತ್ತು ಮೂಗು ಕಟ್ಟುವಿಕೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಲವಂಗ ಮತ್ತೆ ಜೇನುತುಪ್ಪ. ಜೇನುತುಪ್ಪದಲ್ಲಿ ಆಂಟಿ ಇನ್ಫ್ಲಮೇಟರಿ ಮತ್ತೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಇದು ಕಫದ ಜಿಗುಟುತನನ ಕಡಿಮೆ ಮಾಡುತ್ತೆ. ಅಂದ್ರೆ ಕಫ ನೀರಾಗಿ ಇದನ್ನ ಸೇವಿಸೋದ್ರಿಂದ ಕಫ ನೀರಾಗಿ ಹೊರಗಡೆ ಬಂದು ಕೆಮ್ಮು ಮತ್ತೆ ಕಫ ಎರಡು ನಿವಾರಣೆ ಆಗುತ್ತೆ. ಮತ್ತೆ ಲವಂಗ ಮತ್ತೆ ಜೇನುತುಪ್ಪ ಜೊತೆ ಹೆಂಗ್ ಸೇವಿಸ್ಬೇಕಪ್ಪ ಅಂದ್ರೆ ಲವಂಗದಲ್ಲಿ ನೋವು ನಿವಾರಕ ಗುಣಲಕ್ಷಣ ಇರುತ್ತೆ. ಈಗ ನಮ್ಗೆ ಕಫ ಕಟ್ಟಿದಾಗ ನಾವು ಕೆಮ್ಮಿದಾಗ ಗಂಟ್ಲು ನೋವು ಬರುತ್ತೆ. ಅವಾಗ ಆ ನೋವನ್ನ ಹೇಗ್ ರಿಲೀಫ್ ಮಾಡ್ಕೊಳ್ಳೋದಪ್ಪ ಅಂದ್ರೆ ಒಂದ್ 4-5 ಲವಂಗನ ಜಜ್ಜಿ ಅದನ್ನ ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ಪೂನು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡ್ಕೊಂಡು ಅದನ್ನ ಸೇವಿಸೋದ್ರಿಂದ ನಮ್ಮ ಗಂಟ್ಲಲ್ಲಿರೋ ಕಫ ಕಟ್ಟಿರೋದು ಮತ್ತೆ ಗಂಟ್ಲು ನೋವು ಕೆಮ್ಮು ನಿವಾರಣೆ ಆಗುತ್ತೆ. ಇನ್ನೊಂದ್ ಮೆಥಡ್ ಏನಪ್ಪಾ ಅಂದ್ರೆ ಅರ್ಧ ಲೀಟರ್ ನೀರ್ ತಗೊಳ್ಳಿ, ಅದಕ್ಕೆ ಒಂದ್ 3-4 ಇಂಚಷ್ಟು ಶುಂಠಿ ಬೇಕಾಗುತ್ತೆ, ಮತ್ತೆ ಒಂದ್ 4-5 ಪಲಾವ್ ಎಲೆ, 8-10 ಲವಂಗ ಬೇಕಾಗುತ್ತೆ. ಇದನ್ನ ಶುಂಠಿನ ಚೆನ್ನಾಗಿ ಜಜ್ಜಿ ಮತ್ತೆ ಲವಂಗನ ಕುಟ್ಕೊಂಡು ಪಲಾವ್ ಎಲೆನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅರ್ಧ ಲೀಟರ್ ನೀರ್ನ ಕಾಯಕ್ಕಿಟ್ಟು ಈ ಮೂರನ್ನು ಸಹ ಅದ್ರೊಳಗಡೆ ನೀರೊಳಗಡೆ ಹಾಕಿ ಚೆನ್ನಾಗಿ ಕುದಿಬೇಕು. ನಾವ್ ಅರ್ಧ ಲೀಟರ್ ನೀರು ತಗೊಂಡಿರೋದು ಅದು ಇನ್ನೊಂದ್ ಅರ್ಧದಷ್ಟು ಆಗ್ಬೇಕು, ಒಂದ್ ಕಾಲ್ ಭಾಗದಷ್ಟು ಆಗ್ಬೇಕು. ಅದನ್ನ ಚೆನ್ನಾಗಿ ಶೋಧಿಸ್ಕೊಂಡು ಅದ್ರ ಜೊತೆ ಜೇನುತುಪ್ಪನ ಸೇರಿಸ್ಕೊಂಡು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಒಂದ್ ವಾರ ತಗೊಂಡ್ರೆ ಕೆಮ್ಮು ಮತ್ತೆ ಕಫ ಕಡಿಮೆ ಆಗುತ್ತೆ. ಈಗ ಹೊಗೆ ಸಿಟಿಗಳ ಕಡೆ ಹೆಚ್ಚೊತ್ತು ಟ್ರಾಫಿಕ್ ಇರುತ್ತೆ. ಟ್ರಾಫಿಕ್ ಅಲ್ಲಿ ಕೂತಿರೋರು ಏನಪ್ಪಾ ಅಂದ್ರೆ ಹೆಚ್ಚು ಹೆಚ್ಚು ಇದು ವಾಹನಗಳು ಹೊಗೆ ಸೂಸ್ತಾ ಇರುತ್ತೆ, ಆ ಹೊಗೆನ ಕುಡಿತಾ ಇರ್ತಾರೆ. ಮತ್ತೆ ಫ್ಯಾಕ್ಟ್ರಿಗಳ ಕೆಲಸ ಮಾಡೋರು, ರೋಡಲ್ಲಿ ಓಡಾಡೋರ್ಗೆ ತುಂಬಾ ಕಡೆ ಹೊಗೆ ಮತ್ತೆ ಧೂಳ್ ಕುಡಿತಿರ್ತಾರೆ. ಡ್ರೈವಿಂಗ್ ಮಾಡೋರು ಅವ್ರು ಹೆಚ್ಚು ಅದ್ರಲ್ಲೇ ಪೊಲ್ಯೂಷನ್ ಅಲ್ಲೇ ಓಡಾಡ್ತಿರ್ತಾರೆ. ಇವ್ರು ಏನ್ ಮಾಡ್ಬೋದಪ್ಪ ಅಂತಂದ್ರೆ, ಇನ್ ಅರಿಶಿನ ಇರುತ್ತಲ್ಲ, ಅರಿಶಿನಲ್ಲೇ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ, ಮತ್ತೆ ಇದು ನೈಸರ್ಗಿಕ ನಂಜು ನಿರೋಧಕ ಆಗಿರುತ್ತೆ. ಪ್ರತಿದಿನ ರಾತ್ರಿ ಒಂದ್ ಲೋಟ ಹಾಲ್, ಬೆಚ್ಚಗಿನ ಹಾಲಿಗೆ ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕೊಂಡು ಹಾಲ್ನ ಸೇವಿಸೋದ್ರಿಂದ ಅವ್ರಿಗೆ ಈ ಧೂಳಿಂದ ಮತ್ತು ಹೊಗೆಯಿಂದ ಬರುವಂತಹ ಸಮಸ್ಯೆ, ಕೆಮ್ಮು ಮತ್ತೆ ಗಂಟಲೂರಿ ಈ ಸಮಸ್ಯೆಗಳು ಬರಲ್ಲ, ಮತ್ತೆ ಆರಾಮಾಗಿ ನಿದ್ರೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದ್ ಮೆಥಡ್ ಏನಪ್ಪಾ ಅಂದ್ರೆ, ಅರ್ಧ ಸ್ಪೂನು ಜೀರಿಗೆ ಮತ್ತೆ ಅರ್ಧ ಸ್ಪೂನು ಕಾಳುಮೆಣಸು, ಒಂದು 7-8 ಲವಂಗ, 1 ಇಂಚು ಶುಂಠಿ ತಗೋಬೇಕು. ಇದನ್ನ ಕುಟಾಣಿಲಿ ಈ ಚೆನ್ನಾಗಿ ಕುಟ್ಕೋಬೇಕು. ಮತ್ತೆ ಅರ್ಧ ಲೀಟ್ರ್ ನೀರ್ ತಗೋಬೇಕು. ಅರ್ಧ ಲೀಟ್ರ್ ನೀರ್ಗೆ ನಾವು ಕುಟ್ಕೊಂಡಿರೋ ಮಿಶ್ರಣನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ಅರ್ಧ ಲೀಟ್ರ್ ನೀರು ಇನ್ನ ಅರ್ಧ ಆಗೋವರೆಗೆ ಚೆನ್ನಾಗಿ ಕುದಿಬೇಕು. ಅದನ್ನ ಸೋಸ್ಕೊಂಡು ನಿಂಬೆ ರಸ ಅಥವಾ ಜೇನುತುಪ್ಪ ಹಾಕೊಂಡು ಕುಡಿಯೋದ್ರಿಂದ ನಮ್ ಶೀತ, ನೆಗಡಿ, ಕೆಮ್ಮು ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಉಪ್ಪು ನೀರ್ನ ಗಾಗಲ್ ಮಾಡೋದು. ಉಪ್ಪು ನೀರ್ನ ಗಾಗಲ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಗಂಟಲ ಕಿರಿಕಿರಿನ ಅದು ನಿವಾರಣೆ ಮಾಡುತ್ತೆ. 100 ml ಉಗುರು ಬೆಚ್ಚಗಿನ ನೀರಿಗೆ 1 ಟೇಬಲ್ ಸ್ಪೂನ್ ಉಪ್ಪಿನ ಪುಡಿನ ಹಾಕೊಂಡು ಅದನ್ನ ಕರಗಿಸಿ ಉಪ್ಪು ನೀರ್ನ ಗಾಗಲ್ ಮಾಡೋದ್ರಿಂದ ನಮ್ ಗಂಟ್ಲು ಕೆರೆತ, ಕೆಮ್ಮು ಮತ್ತೆ ಈ ಗಂಟ್ಲಿಂದ ಕಿರಿಕಿರಿ ಆಗೋದು ಇದೆಲ್ಲ ಕಡಿಮೆ ಆಗುತ್ತೆ. ಇದು ಬ್ಯಾಕ್ಟೀರಿಯಾನ ಶಮನಗೊಳಿಸುತ್ತೆ. ದಿನಕ್ಕೆ ಒಂದು 4-5 ಸಲ ಪುನರಾವರ್ತನೆ ಮಾಡ್ತಾ ಇರ್ಬೇಕು ಇದನ್ನ. Next steam inhalation. Steam inhalation ತಗೊಳ್ಳೋದ್ರಿಂದ ನಮ್ಮ ಅದು ಲೋಳೆನ ಸಡಿಲಗೊಳಿಸುತ್ತೆ ಮತ್ತೆ ನಮ್ಮ ಉಸಿರಾಟ ವ್ಯವಸ್ಥೆಯನ್ನ ಸುಗಮ ಮಾಡುತ್ತೆ. ನಾವು ಬಿಸಿನೀರ್ಗೆ ಒಂದು ಕೆಲವು ಹನಿಗಳು ನೀಲಗಿರಿ ಎಣ್ಣೆ ಅಥವಾ ಪುದೀನ ಎಣ್ಣೆನ ಹಾಕೊಂಡು ನಮ್ ತಲೆ ಮೇಲೆ ಟವಲ್ನ ಹಾಕೊಂಡು ಸ್ಟೀಮ್ ತಗೊಳ್ಳೋದ್ರಿಂದ ಅದ್ರ ಉಸಿರಾಟನ ದೀರ್ಘವಾಗಿ ನಾವು ಎಳೆಯೋದ್ರಿಂದ ಅದು ನಮ್ಮ ಶ್ವಾಸಕೋಶಕ್ಕೆ ತಲುಪಿ ನಮ್ಗೆ ಶೀತ, ನೆಗಡಿ, ಕೆಮ್ಮು ಎಲ್ಲ ಕಡಿಮೆ ಆಗಿ ಕಫನ ಕರಗಿಸುತ್ತೆ. ನೆಕ್ಸ್ಟ್ ಒಂದ್ ಲೋಟ ನೀರ್ ತಗೊಳ್ಳಿ, ಅದಕ್ಕೆ ಅರ್ಧ ಇಂಚಷ್ಟು ಶುಂಠಿ ಮತ್ತೆ ಒಂದು 7-8 ಕಾಳುಮೆಣಸು ತಗೊಂಡು ಅದನ್ನ ಚೆನ್ನಾಗಿ ಕುಟಾಣಿಲಿ ಚೆನ್ನಾಗಿ ಕುಟ್ಕೋಬೇಕು. ಕುಟ್ಕೊಂಡು ಅದನ್ನ ಒಂದ್ ಲೋಟ ನೀರ್ಗ್ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದ್ ಲೋಟ ನೀರು ಅರ್ಧ ಲೋಟ ನೀರ್ ಆಗೋವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಇದಕ್ ಸ್ವಲ್ಪ ಬೆಲ್ಲದ ಪುಡಿನ ಸೇರಿಸ್ಕೋಬೇಕು. ಬೆಲ್ಲದ ಪುಡಿನ ಸೇರಿಸ್ಕೊಂಡು ಅದನ್ನ ಶೋಧಿಸ್ಕೊಂಡು ಪ್ರತಿದಿನ ಖಾಲಿ ಹೊಟ್ಟೆಲಿ ಕುಡಿಬೇಕು. ಇದರಿಂದ ತಲೆನೋವು ಸಹ ನಿವಾರಣೆ ಆಗುತ್ತೆ, ಮತ್ತೆ ಕೆಮ್ಮು, ಶೀತ, ನೆಗಡಿನೂ ಸಹ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಶುಂಠಿ ಚಹಾ. ಶುಂಠಿಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ. ಹಂಗಾಗಿ ಇದು ಸ್ನಾಯುಗಳು ಶ್ವಾಸಕೋಶದಲ್ಲಿ ಸ್ನಾಯುಗಳು ಬಿಗಿಯಾಗಿದ್ದಾಗ, ಉಸಿರಾಟದ ಸಮಸ್ಯೆ ಇದ್ದಾಗ ನಾವು ಶುಂಠಿ ಚಹಾನ ಮಾಡ್ಕೋಬಹುದು. ಹೇಗ್ ಮಾಡ್ಕೋಬಹುದಪ್ಪ ಅಂತಂದ್ರೆ, ಕೆಲವೊಂದು ತಾಜಾ ಶುಂಠಿ ಹೋಳುಗಳನ್ನ ತಗೊಂಡು ಅದನ್ನ ಜಜ್ಜಿ ಒಂದ್ ಅರ್ಧ ಲೀಟರ್ ನೀರ್ಗೆ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನ ಶೋಧಿಸ್ಕೊಂಡು ಕುಡಿಯೋದ್ರಿಂದ ಕೆಮ್ಮು, ಶೀತ ಮತ್ತೆ ಕಫ ಇದೆಲ್ಲ ಕಡಿಮೆ ಆಗುತ್ತೆ. ಇನ್ನು ಒಣದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಂಡು ಸೇವಿಸೋದ್ರಿಂದ ಕೆಮ್ಮು ಮತ್ತೆ ಕಫ ಎರಡು ನಿವಾರಣೆ ಆಗುತ್ತೆ. ಇದಿಷ್ಟು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಮತ್ತು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ ಇನ್ಫೆಕ್ಷನ್ ಇಂದ ನಮ್ಗೆ ನಮ್ ದೇಹದಲ್ಲಿ ಶೀತ, ನೆಗಡಿ, ಕೆಮ್ಮು ಬಂದಾಗ ನಾವು ಹೇಗೆ ಮನೆಯಲ್ಲಿರೋ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು, ಇದಿಷ್ಟು ನನ್ ಮೇಲೆ ಹೇಳಿದೆ, ಇದಿಷ್ಟನ್ನು ಮನೆ ಮದ್ದಾಗಿ ಸಿದ್ಧಪಡಿಸ್ಕೊಂಡು ಹೇಗ್ ಸೇವಿಸ್ಬಿಟ್ಟು ನಮ್ಮ ಶೀತ, ನೆಗಡಿ, ಕೆಮ್ಮನ್ನ ಗುಣಮುಖ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.